ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ನಿಮಗೆ ಬೆಳ್ಳಿ ಸಾಮಾನನ್ನ ಹೇಗೆ ತೊಳೆಯೋದು, ಈಸಿಯಾಗಿ ತೊಳೆಯುವಂಥ ಮೆಥಡ್ನ ನಾನಿವತ್ತು ಹೇಳ್ಕೊಡ್ತೀನಿ. ನೋಡಿ, ಇದು ಆಲ್ರೆಡಿ ಕ್ಲೀನ್ ಆಗಿರುವಂಥದ್ದನ್ನು ನಾನಿಲ್ಲಿ ತೋರಿಸ್ತಾ ಇರೋದು. ನೋಡಿ, ಎಷ್ಟು ಕ್ಲೀನ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಇದಕ್ಕೆ ನೀವು ಏನೇ ಹೆಚ್ಚು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ನಾನು ಹೇಳೋ ಒಂದೇ ಒಂದು ಇಂಗ್ರೀಡಿಯೆಂಟ್ನ ನೀವು ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಬೆಳ್ಳಿ ಸಾಮಾನುಗಳೆಲ್ಲ ಕ್ಲೀನಾಗಿ ಹೋಗುತ್ತೆ. ಒಂದು ನಿಮಿಷ ಸಾಕು ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ. ಬನ್ನಿ ಹಾಗಿದ್ರೆ ನೋಡ್ಕೊಂಡು ಬರೋಣ. ನೋಡಿ, ಮೊದಲು ನಾನು ತೊಗೊಂಡಿರುವಂತಹ ಬೆಳ್ಳಿ ಸಾಮಾನುಗಳು ಈ ಥರ ಆಗಿತ್ತು, ತುಂಬಾ ಗಲೀಜಾಗಿತ್ತು. ಇದನ್ನು ಕ್ಲೀನ್ ಮಾಡೋದಕ್ಕೆ ನಾನು ಒಂದೇ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿದ್ದೀನಿ. ಅದು ಯಾವುದು ಅಂತ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ನೀವು ನಿಮ್ಮ ಬೆಳ್ಳಿ ಸಾಮಾನುಗಳು ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ತೊಗೊಂಡಿರುವಂತಹ ಬೆಳ್ಳಿ ಸಾಮಾನುಗಳು ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬೇರೆ ಏನನ್ನೂ ಯೂಸ್ ಮಾಡ್ತಾಯಿಲ್ಲ, ಬರೀ ಸೋಪಿನ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ನೀವು ಯಾವ ಸೋಪಿನ ಪೌಡರ್ ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡ್ಬೋದು, ಅದೇ ಇದೆ ಅಂತ ಏನಿಲ್ಲ. ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗೋಷ್ಟಷ್ಟೇ, ಮತ್ತು ಒಂದು ಸ್ಪೂನ್ ಅಲ್ಲ, ಒಂದು 1/4 ಟೇಬಲ್ ಸ್ಪೂನ್ ಅಷ್ಟೇ ನಾನಿಲ್ಲಿ ಸೋಪಿನ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕರಗಬೇಕು, ನೀರು ಕೂಡ ಬಿಸಿ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸೋಪಿನ ಪೌಡರೆಲ್ಲ ಕರಗೋ ಹಾಗೆ. ಇದು ಚೆನ್ನಾಗಿ ಕರಗಿದ ತಕ್ಷಣ ನಾವಿದಕ್ಕೆ ನಿಮ್ಮ ಬೆಳ್ಳಿ ಸಾಮಾನನ್ನು ಹಾಕ್ಕೊಳ್ಬೋದು. ನೀರು ಸ್ವಲ್ಪ ಬಿಸಿ ಆಗಲಿ. ಇದು ನೋಡಿ, ನೀರು ಬಿಸಿ ಆಗಿದೆಯಲ್ಲ ಅಂತ ಚೆಕ್ ಮಾಡೋಣ. ನೋಡಿ, ನೀರು ಬಿಸಿ ಆಗಿದೆ ಆಲ್ರೆಡಿ. ಈಗ ನಾನು ಇದಕ್ಕೆ ತೊಗೊಂಡಿರೋಂಥ ಬೆಳ್ಳಿ ಸಾಮಾನುಗಳನ್ನ ಇದರಲ್ಲಿ ಹಾಕ್ತೀನಿ. ನೋಡಿ, ಎಷ್ಟು ಗಲೀಜಾಗಿದೆ. ನೀವು ಬರೀ ಎದ್ದಿ ತೆಗೆದ್ರೆ ಸಾಕು, ಇದು ಕ್ಲೀನ್ ಆಗಿರೋದು ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಪೂರ್ತಿ ಮುಳುಗೋ ಥರ ಹಾಕ್ತೀನಿ ಇದನ್ನು. ಒಂದು ಸ್ವಲ್ಪ ಸರಿಯಾಗಿ ಮುಳುಗೋ ಥರ ಹಾಕ್ಕೊಳ್ಳೋಣ. ನೀವು ಕೂಡ ನಿಮ್ಮ ಬೆಳ್ಳಿ ಸಾಮಾನುಗಳು ಎಷ್ಟಿದೆಯೋ ಅವೆಲ್ಲ ಮುಳುಗೋ ಥರ ನೀರನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಇದನ್ನು ತಿಕ್ಕೋದು ಬೇಡ, ಉಜ್ಜೋದು ಬೇಡ, ಏನೂ ಬೇಡ, ಆರಾಮಾಗಿ ಬರೀ ನೀರಲ್ಲಿ ಎದ್ದಿ ತೆಗೆದ್ರೆ ಸಾಕು, ನಿಮ್ಮ ಬೆಳ್ಳಿ ಸಾಮಾನುಗಳು ಕ್ಲೀನ್ ಆಗಿರುತ್ತೆ. ಹಾಗೆ ನಾನಿಲ್ಲಿ ಯಾವುದೇ ರೀತಿಯ ಸೋಡಾ ಯೂಸ್ ಮಾಡಿಲ್ಲ, ನಿಂಬೆಹಣ್ಣು ಯೂಸ್ ಮಾಡಿಲ್ಲ. ಏನೋ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು ಅದೆಲ್ಲ ಯೂಸ್ ಮಾಡ್ತಾರೆ, ನಾನು ಅದು ಯಾವುದನ್ನು ಯೂಸ್ ಮಾಡಿಲ್ಲ. ಸಾಲ್ಟು ಅದೇನು ಯೂಸ್ ಮಾಡ್ದೇನೆ ನಾನಿಲ್ಲಿ ಕೇವಲ ಸೋಪಿನ ಪುಡಿನ ಯೂಸ್ ಮಾಡಿಬಿಟ್ಟು ನಿಮಗೆ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ನಾನು ಚೆನ್ನಾಗಿ ಅದು ಪೂರ್ತಿ ಮುಳುಗೋ ಥರ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಪೂರ್ತಿ ಮುಳುಗೋ ಥರ ಅದನ್ನೆಲ್ಲ ತಿರುಗಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಎತ್ತಿ ತೋರಿಸ್ತೀನಿ ನಿಮಗೆ ಎಷ್ಟು ಕ್ಲೀನ್ ಆಗಿದೆ ಅಂತ. ನೋಡ್ತಾ ಇದ್ದೀರಾ ಎಷ್ಟು ಕ್ಲೀನ್ ಆಗಿದೆ ಅಂತ. ಇನ್ನೂ ಸ್ವಲ್ಪ ಕ್ಲೀನ್ ಆಗಬೇಕು, ಸೊ ಅದರಲ್ಲೇ ಇನ್ನೂ ಸ್ವಲ್ಪ ಹೊತ್ತು ಬಿಡೋಣ. ಹೀಗೆ ಬೆಳ್ಳಿ ಸಾಮಾನುಗಳನ್ನ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಈಸಿಯಾಗಿದೆ. ಸುಮ್ಮನೆ ಇದನ್ನು ತಿಕ್ಕೋದು ಬೇಡ, ಉಜ್ಜೋದು ಬೇಡ, ಏನೂ ಬೇಡ. ನೀವು ಈಸಿಯಾಗಿಯೇ ಈ ನೀರನ್ನು ಯೂಸ್ ಮಾಡಿಕೊಂಡು ಹೀಗೆ ಎದ್ದಿ ತೆಗೆದ್ರೆ ಸಾಕು, ನಿಮ್ಮ ಸಾಮಾನುಗಳೆಲ್ಲ ಕ್ಲೀನ್ ಆಗಿರುತ್ತೆ. ಆಮೇಲೆ ನೀವು ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿಕೊಂಡ್ರೆ ಸಾಕು. ಈಗ ಬಿಸಿ ನೀರಲ್ಲಿ ಹಾಕಿದಿರಲ್ಲ, ಇದು ನೀರು ತಣ್ಣಗಾಗಬೇಕು. ನೀರು ತಣ್ಣಗಾಗೋ ತನಕ ನಾವು ಇದರಲ್ಲೇ ಬಿಡಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನ್ ಆಗಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ಪೂರ್ತಿ ಸಂದಿಯಲ್ಲಿರುವಂಥ ಗಲೀಜೆಲ್ಲ ಹೋಗಿದೆ. ಇನ್ನೂ ಸ್ವಲ್ಪ ಇದೆ ಅನಿಸುತ್ತೆ, ಇನ್ನೂ ಸ್ವಲ್ಪ ಇರಲಿ ಇದು. ನೋಡ್ತಾ ಇರ್ಬೋದು ಕ್ಲೀನ್ ಆಗಿರೋದು ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಎಲ್ಲ ಕ್ಲೀನ್ ಆಗಿದೆ ಆಲ್ಮೋಸ್ಟು. ಈಗ ಇದನ್ನು ನಾವು ತಣ್ಣಗಾಗೋದಕ್ಕೆ ಬಿಡೋಣ. ಇದರಲ್ಲೇ ಬಿಟ್ಬಿಟ್ಟು ಇದು ತಣ್ಣಗಾಗೋದಕ್ಕೆ ಬಿಡೋಣ. ನಾನು ಆಲ್ರೆಡಿ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ನೀರು ಪೂರ್ತಿಯಾಗಿ ತಣ್ಣಗಾಗಲಿ, ಅಲ್ಲಿವರೆಗೂ ನಾವು ಇದನ್ನು ಇದರಲ್ಲೇ ಬಿಡೋಣ. ನೋಡಿ, ನನ್ನ ಹತ್ರ ಕಾಯಿನ್ಸ್ ಕೂಡ ಇತ್ತು, ಬೆಳ್ಳಿ ಕಾಯಿನ್ಸು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜಾಗಿದೆ, ಅದನ್ನು ಇದರಲ್ಲಿ ಹಾಕ್ತೀನಿ, ಅದು ಕೂಡ ಕ್ಲೀನ್ ಆಗಲಿ ಅಂತ. ನೆಕ್ಸ್ಟ್ ನಾನಿಲ್ಲೀಗ ನೀರು ಆಲ್ಮೋಸ್ಟ್ ತಣ್ಣಗಾಗಿದೆ ಅನಿಸುತ್ತೆ. ಈಗ ನಾನಿದನ್ನು ತೆಗೆದುಕೊಳ್ತೀನಿ. ಒಂದು ಪ್ಲೇಟ್ಗೆ ನಾವು ಇದನ್ನು ತೆಗೆದಿಟ್ಕೊಳ್ಳೋಣ. ನೋಡಿ, ಈಗ ನಾನು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನಾಗಿದೆ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ. ಈಗ ಎತ್ತಿಟ್ಕೊಳ್ಳೋಣ ಇದನ್ನು ನಾವು. ತುಂಬ ಬಿಸಿ ಇದೆ, ನೀರು ಬಿಸಿಯಾಗಿರೋದ್ರಿಂದ ನೀವು ಹುಷಾರಾಗಿ ತೆಗೆದಿಟ್ಕೊಳ್ಳಿ. ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತೀನಿ ನಾನೀಗ ಇದನ್ನು. ನೋಡಿ, ಎಲ್ಲ ಕ್ಲೀನಾಗಿದೆ, ಸಂಧಿ ಎಲ್ಲ ಪೂರ್ತಿಯಾಗಿ ಕ್ಲೀನಾಗಿದೆ. ನೀರು ಇನ್ನೂ ಬಿಸಿಯಾಗಿತ್ತು, ಸೊ ನಾನಿನ್ನೂ ಹಾಗೆ ಇಟ್ಟಿದ್ದೀನಿ. ಈಗ ನೀರು ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ನಾವಿದನ್ನು ತೆಗೆದುಕೊಳ್ಬೋದು. ನೀರು ಬಿಸಿ ಆರದ ಮೇಲೇ ತೆಗೆದುಕೊಳ್ರಿ. ಸೊ ಬಿಸಿ ಇದ್ದಾಗಲೇ ಅದೆಲ್ಲ ಅದರಲ್ಲಿರೋ ಜಿಡ್ಡಿನ ಅಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಸೊ ಅದಕ್ಕಾಗಿ ಈಗ ನೀರು ಆರಿದೆ, ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ಹಾಕಿರೋ ಕಾಯಿನ್ಸ್ ಕೂಡ ತೆಕ್ಕೊಳ್ಳೋಣ. ನೀವು ಕೈ ಹಾಕೋಕ್ಕೆ ನೀರು ಸ್ವಲ್ಪ ಬಿಸಿ ಇದೆ ಇನ್ನು, ಸೊ ಅದಕ್ಕೆ ನಾನು ಸ್ಪೂನ್ ಯೂಸ್ ಮಾಡಿಕೊಂಡು ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ನಾನು ಹಾಕಿದಾಗ ಎಷ್ಟು ಗಲೀಜಾಗಿ ಕಾಣಿಸ್ತಾ ಇದ್ದಿದ್ದು, ಈಗ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಒಂದು ಸ್ವಲ್ಪ ನೀರು ಹಾಕಿ ತೊಳೆದ್ರೆ ಸಾಕು. ಇದನ್ನು ನೀವು ತಿಕ್ಕೋದು ಬೇಡ, ಉಜ್ಜೋದು ಬೇಡ, ಬ್ರಷ್ ಹಾಕಿ ಎಲ್ಲ ತಿಕ್ತಾರೆ, ಅದೆಲ್ಲ ಮಾಡೋದೇ ಬೇಡ. ಈಸಿಯಾಗಿ ಇದು ಕ್ಲೀನ್ ಆಗೋಗ್ಬಿಡುತ್ತೆ. ನಾನಿಲ್ಲಿ ಹಲ್ಪುಡಿ ಏನನ್ನು ಯೂಸ್ ಮಾಡಿಲ್ಲ, ಜಸ್ಟ್ ಸೋಪಿನ ಪೌಡರ್ ಮಾತ್ರ ಯೂಸ್ ಮಾಡಿರೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ಲೀನ್ ಆಗಿದೆ ಅಂತ. ನಾನೀಗ ಇದನ್ನು ನಾರ್ಮಲ್ ವಾಟ್ರಲ್ಲಿ ತೊಳೆದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಎಷ್ಟು ಕ್ಲೀನ್ ಆಗಿದೆ ಅಂತ. ಕ್ಲೀನ್ ಆಗಿರೋದು ನಿಮಗೆ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.